ನಮಸ್ಕಾರ ಸ್ನೇಹಿತರೆ, MAHACHANDRA ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈ ವರ್ಷದ ಎರಡನೆಯ ತುಟ್ಟಿ ಭತ್ಯೆ ಹೆಚ್ಚಳದಲ್ಲಿ ಶೇಕಡ ಅರವತ್ತರಷ್ಟು ತುಟ್ಟಿ ಭತ್ಯೆ ಆಗಲಿದೆ ಎಲ್ಲ ನೌಕರರಿಗೂ. ಈ ರೀತಿ ಒಂದು ಕೆಲಸ ನಡೀತಾ ಇದೆ ಸ್ನೇಹಿತರೆ. ಈಗಾಗಲೇ ಇರ್ತಕ್ಕಂಥ ಐವತ್ತೈದು ಪರ್ಸೆಂಟ್ ತುಟ್ಟಿ ಭತ್ಯೆ, ಸೊ ಅದಕ್ಕೆ ಐದು ಪರ್ಸೆಂಟ್ ತುಟ್ಟಿ ಭತ್ಯೆ ಭತ್ಯೆ ಹೆಚ್ಚಳವಾಗಿ ಶೇಕಡ ಅರವತ್ತರಷ್ಟು ಆಗಲಿದೆ ಅಂತ ಈಗ ಮೂಲಗಳಿಂದ ತಿಳಿದು ಬಂದಿರತಕ್ಕಂಥದ್ದು. ಯಾವ ರೀತಿ ಐದು ಪರ್ಸೆಂಟ್ ಹೆಚ್ಚಳ ಆಗುತ್ತೆ, ಸರ್ಕಾರ ಯಾವ ರೀತಿ ಹೆಚ್ಚಳ ಮಾಡುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ನಿನ್ನೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ ಹಾಗಾದರೆ ತುಟ್ಟಿ ಭತ್ಯೆ ಹೆಚ್ಚಳದ ಮಾಹಿತಿ ಏನಿದೆ ಅಂತ ನೋಡಿ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿರುವ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರ ದರದಲ್ಲಿ ಶೇಕಡ ಮೂರರಷ್ಟು ಹೆಚ್ಚಳ ಆಗುವ ಸಾಧ್ಯತೆ ಬಗ್ಗೆ ಕಾತರದಿಂದ ಕಾಯ್ತಾ ಇರ್ತಕ್ಕಂಥದ್ದು. ಹಾಗೆ ಸಾಮಾನ್ಯವಾಗಿ ನೋಡಿ, ಈ ಘೋಷಣೆ ಜುಲೈ ತಿಂಗಳಲ್ಲಿ ಆಗದೆ ಹಬ್ಬದ ಸೀಸನ್ ಆಗಿರುವ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ನಡೆಯಲಿದೆ. ಆದರೆ ಈ ಹೆಚ್ಚಳದ ಲಾಭ ಜುಲೈ ತಿಂಗಳಿಂದಲೇ ಸಿಗ್ತಾ ಇರ್ತಕ್ಕಂಥದ್ದು ಎಲ್ಲ ನೌಕರರಿಗೆ. ಹಾಗೆ ಕೇಂದ್ರ ಸರ್ಕಾರ ಪ್ರತಿ ವರ್ಷ ಜನವರಿ ಒಂದು ಮತ್ತು ಜುಲೈ ಒಂದರಲ್ಲಿ ಜಾರಿಗೆ ಬರುವಂತೆ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರ ದರವನ್ನು ಎರಡು ಬಾರಿ ಪರಿಷ್ಕರಿಸುತ್ತೆ. ಸೊ ಆದರೆ ಈ ಘೋಷಣೆಯು ಕೇವಲ ತಿಂಗಳುಗಳ ನಂತರವೇ ಆಗುತ್ತೆ. ಉದಾಹರಣೆಗೆ ನೋಡಿ, ಜನವರಿ ಒಂದರಿಂದ ಜಾರಿಗೆ ಬರುವ ತುಟ್ಟಿ ಭತ್ಯೆಯ ಘೋಷಣೆ ಮಾರ್ಚ್ನಲ್ಲಿ ಮತ್ತು ಜುಲೈ ಒಂದರಿಂದ ಜಾರಿಗೆ ಬರುವಂತಹ ತುಟ್ಟಿ ಭತ್ಯೆ ಘೋಷಣೆ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ನಲ್ಲಿ ನಡೆಯುತ್ತೆ. ಈ ಮಾದರಿಯಂತೆ ಜುಲೈ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂತೆ ತುಟ್ಟಿ ಭತ್ಯೆ ಘೋಷಣೆಯು ಇದೇ ರೀತಿ ಆಗುವ ಸಾಧ್ಯತೆ ಇದೆ. ಪ್ರಸ್ತುತ ಲೆಕ್ಕಾಚಾರದ ಮೇಲೆ ಶೇಕಡ ಮೂರರಷ್ಟು ತುಟ್ಟಿ ಭತ್ಯೆ ಹೆಚ್ಚಳ ಆದರೆ ಒಟ್ಟು ಡಿ ಎ ಶೇಕಡ ಐವತ್ತೈದರಿಂದ ಐವತ್ತೆಂಟು ಏರಿಕೆ ಆಗುತ್ತೆ. ಹಾಗೆ ಇನ್ನು ಎರಡು ಪರ್ಸೆಂಟ್ ಯಾವುದು ಹೆಚ್ಚಳ ಆಗುತ್ತೆ ಅಂತಂದರೆ ತುಟ್ಟಿ ಭತ್ಯೆ ಈ ದರವನ್ನು, ತುಟ್ಟಿ ಭತ್ಯೆಯನ್ನು ಮತ್ತು ತುಟ್ಟಿ ಭತ್ಯೆ ದರವನ್ನು All India Consumer Price Index Industrial Workers ಇದರ ಆಧಾರದ ಮೇಲೆ ಲೆಕ್ಕವನ್ನು ಹಾಕಲಾಗುತ್ತೆ. ಈ ಸೂಚ್ಯಂಕ ಮಾರ್ಚ್ ಇಪ್ಪತ್ತೈದರಲ್ಲಿ ನೂರ ನಲವತ್ತ್ಮೂರರಷ್ಟಿತ್ತು. ಆದರೆ ಮೇ ತಿಂಗಳಿನಲ್ಲಿ ಇದು ನೂರ ನಲವತ್ತ್ನಾಲ್ಕಕ್ಕೆ ಏರಿಕೆಯಾಗಿದೆ. ಈ ಧೋರಣೆ ಮುಂದುವರಿದರೆ ಶೇಕಡ ಮೂರರಷ್ಟು ತುಟ್ಟಿ ಭತ್ಯೆ ಹೆಚ್ಚಳದ ಸಾಧ್ಯತೆ ಗಟ್ಟಿ ಆಗಲಿದೆ. ಹಾಗೆ ಏಳನೇ ವೇತನ ಆಯೋಗದ ಜಾರಿಯಾದ ಎರಡು ಸಾವಿರದ ಹದಿನಾರರಿಂದ ತುಟ್ಟಿ ಭತ್ಯೆ ದರ ನಿರಂತರವಾಗಿ ಏರಿಕೆ ಆಗ್ತಾ ಇದೆ. ಎರಡು ಸಾವಿರದ ಹದಿನಾರರಲ್ಲಿ ಇದು ಶೇಕಡ ಸೊನ್ನೆ ಆಗಿದ್ದರೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಶೇಕಡ ಐವತ್ತೈದಕ್ಕೆ ತಲುಪಿದೆ.
ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶೇಕಡ ಮೂರರಷ್ಟು ಹೆಚ್ಚಳವಾದರೆ ತುಟ್ಟಿ ಭತ್ಯೆ ಶೇಕಡ ಐವತ್ತೆಂಟಕ್ಕೆ ಏರಿಕೆಯಲ್ಲಿದೆ. ಮುಂದಿನ ವರ್ಷದ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಪರಿಷ್ಕರಣೆಯಲ್ಲಿ ಶೇಕಡ ಎರಡರಷ್ಟು ಹೆಚ್ಚಳ ಆದರೆ ಈ ದರ ಶೇಕಡ ಅರವತ್ತಕ್ಕೆ ತಲುಪುವ ಸಾಧ್ಯತೆ ಬಹಳಷ್ಟಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಶೇಕಡ ಅರವತ್ತರಷ್ಟು ಹೆಚ್ಚಳವಾಗ್ತಕ್ಕಂಥದ್ದು ಕಂಡು ಬರುತ್ತೆ. ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಜಾರಿಗೆ ಬರಲಿರುವ ಎಂಟನೇ ವೇತನ ಆಯೋಗದಲ್ಲಿ ಈ ಸಮಯದವರೆಗಿನ ತುಟ್ಟಿ ಭತ್ಯೆಯನ್ನು ಮೂಲ ವೇತನದೊಂದಿಗೆ ವಿಲೀನಗೊಳಿಸುವ ಸಾಧ್ಯತೆ ಇದೆ. ಇದು ವೇತನ ಆಯೋಗಗಳಲ್ಲಿ ಸಾಮಾನ್ಯ ಪ್ರಕ್ರಿಯೆಯಾಗಿದ್ದು, ಈ ಸಂದರ್ಭದಲ್ಲಿ ವೇತನ ರಚನೆಯನ್ನು ಪರಿಷ್ಕರಿಸಲಾಗುತ್ತೆ ಮತ್ತು ತುಟ್ಟಿ ಭತ್ಯೆ ಲೆಕ್ಕಾಚಾರವು ಮತ್ತೆ ಶೂನ್ಯದಿಂದ ಆರಂಭವಾಗುತ್ತೆ. ಪ್ರಸ್ತುತ ಇದು ಕೇವಲ ಸಂಭಾವ್ಯ ಲೆಕ್ಕಾಚಾರ ಆಗಿದ್ದು ಸ್ನೇಹಿತರೆ, ಇದು ಹಣದುಬ್ಬರದ ಸೂಚ್ಯಂಕವನ್ನು ಆಧರಿಸಿರುತ್ತೆ. ಆದರೆ ಅಂತಿಮ ತೀರ್ಮಾನ ಕೇಂದ್ರ ಸರ್ಕಾರದ ಕ್ಯಾಬಿನೆಟ್ ಸಭೆಯ ಅನುಮೋದನೆಯ ನಂತರವೇ ಜಾರಿಗೆ ಬರುತ್ತೆ. ಸೊ ಈ ಘೋಷಣೆಗಾಗಿ ನೌಕರರು ಮತ್ತು ಪಿಂಚಣಿದಾರರು ಇನ್ನು ಕೆಲವು ತಿಂಗಳುಗಳಷ್ಟೇ ಕಾಯಬೇಕಾಗಿದೆ. ಆದಷ್ಟು ಬೇಗ ಈ ತುಟ್ಟಿ ಭತ್ಯೆಯ ಲೆಕ್ಕಾಚಾರ ಅಧಿಕೃತವಾಗಿ ಹೊರಬೀಳಲಿದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಸರ್ಕಾರಿ ನೌಕರರ ಮತ್ತಷ್ಟು ಅಧಿಕೃತ ಮಾಹಿತಿ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.